ವಿಜಯನಗರ ಜಿಲ್ಲೆಯ ಅಂಕ ಸಮುದ್ರದಲ್ಲಿದ್ದೀವಿ. ಒಂದು ಸಮುದ್ರ ಅಂದರೆ ದೊಡ್ಡ ಕೆರೆ. ಈ ದೊಡ್ಡ ಕೆರೆಯಲ್ಲಿ ಈ ಕೆರೆಯ ವಿಳಾಸವನ್ನು ಪಕ್ಷಿಗಳು ಹುಡುಕಿ ಬಂದು, ಬೇರೆ ಬೇರೆ ಪಕ್ಷಿಗಳು ಇಲ್ಲಿ ಬಂದವು. ಆ ಪಕ್ಷಿಗಳನ್ನು ಹುಡ್ಕೊಂಡು ಪಕ್ಷಿ ತಜ್ಞರು, ಪಕ್ಷಿ ವೀಕ್ಷಕರು, ಆಸಕ್ತರು, ಪರಿಸರ ಆಸಕ್ತರು ಬಂದರು. ಈ ಕೆರೆಯನ್ನು ಪಕ್ಷಿಧಾಮ ಮಾಡೋದಕ್ಕೊಂದು ಪ್ರಯತ್ನ ಮಾಡಿದರು. ಪಕ್ಷಿಧಾಮ ಮಾಡೋದು ಅಂದರೆ ದೊಡ್ಡ ಕೆಲಸ, ಎಷ್ಟೋ ವರ್ಷಗಳು ಬೇಕು ಅಂತ. ಇಡೀ ಪಯಣ ಹೇಗೆ ನಡೀತು ಅನ್ನೋದನ್ನು ಹೇಳೋದಕ್ಕೆ ಗೆಳೆಯ ವಿಜಯ್ ಇಟಗಿಯವರಿದ್ದಾರೆ. ಅವ್ರ ಹಕ್ಕಿ ಕತೆ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು. ಇವತ್ತು ಇಲ್ಲಿಯ ಪ್ರತಿ ಜಾತಿಯ ಪಕ್ಷಿಗಳ ಬದುಕು, ಆಹಾರ ಕ್ರಮ ಇದೆಲ್ಲ ಹೇಳ್ತಾ ಇದ್ರು. ನಾವೆಲ್ಲ ಮನುಷ್ಯರ ಕತೆ ತುಂಬ ಕೇಳ್ತೀವಿ, ಆದರೆ ಪಕ್ಷಿಗಳ ಕತೆ ಸರ್ ಹೇಗೆ ನಡೀತು?
ಸರ್, ಮೊದಲು ನಮಸ್ಕಾರ. ಈಗ ಅಂಕಸಮುದ್ರ ಅಂತ ಗ್ರಾಮ ಇದು. ಇದು ವಿಜಯನಗರ ಕಾಲದ ಕೆರೆ ಇದು. ಅಂದ್ರೆ ತುಂಗಭದ್ರಾ ಕೂಗಳತೆ ದೂರದಲ್ಲಿ ತುಂಗಭದ್ರಾ ನದಿ ಇದೆ, ಅದರ ಪಕ್ಕದಲ್ಲೇ ಒಂದು ಕೆರೆ ಇದೆ ಸರ್. ಇದು ಪೂರ್ವದಲ್ಲಿ ಏನಿತ್ತು ಅಂದ್ರೆ ಮೊದಲು 1980ನೇ ಇಸ್ವಿ ಅಂತ ಕಾಣುತ್ತೆ. ಸಾಮಾಜಿಕ ಅರಣ್ಯ ಇಲಾಖೆಯವರು ಕೆರೆಯನ್ನು ಉಳಿಸೋದಕ್ಕೆ, ಬತ್ತಿ ಹೋದ ಕೆರೆಯನ್ನು ಉಳಿಸೋದಕ್ಕೆ ಕರಿಜಾಲಿ ಮರಗಳು, ಲೋಕಲ್ ಸ್ಪೀಸೀಸ್ ಹಾಕಿದ್ರು, ಹಾಕಿ ಮರ್ತ್ಬಿಟ್ಟಿದ್ರು. ಸುಮಾರು 2013-14ರಲ್ಲಿ ಅಕಾಲಿಕ ಮಳೆ ಬಂದಾಗ ಈ ಕೆರೆಗೆ ನೀರು ಬಂತು ಸರ್. ಕೆರೆಗೆ ನೀರು ಬಂದು ನಿಂತ್ಕಂದಾಗ ಮೀನುಗಾರಿಕೆ ಅಲ್ಲಲ್ಲಲ್ಲಿ ಮೀನು ಹಿಡಿಯೋರು ಎಲ್ಲ ಮಾಡ್ತಾ ಇದ್ರು. ಒಂದ್ಸಾರಿ ನಾವು ಹೀಗೆ ಪಕ್ಷಿ ವೀಕ್ಷಣೆಗೆ ಅಂತ ಬಂದಿದ್ವಿ ತುಂಗಭದ್ರ ಹಿನ್ನೀರಿನಲ್ಲಿ. ಪಕ್ಷಿ ವೀಕ್ಷಣೆ ಮಾಡ್ಕೊಂಡು ಬಂದುವಾಗ ಒಂದು ಬದಿಯಲ್ಲಿ ನಿಂತು ನೋಡಿದ್ವಿ. ನೋಡಿದಾಗ ಮೇಲೆಲ್ಲ ಪೇಂಟೆಡ್ ಸ್ಟಾರ್ಸ್ ಎಲ್ಲ ಹಾರಾಡ್ತಿದ್ವು, ಆಮೇಲೆ ಕೆಂಬರ್ಲುಗಳು ಹಾರಾಡ್ತಾ ಇದ್ವು. ನೋಡಿದಾಗ ಓ ಇಲ್ಲೇನೋ ಪಕ್ಷಿಗಳು ಇದೆ ಅಲ್ಲ, ನೋಡೋಣ ಅಂತ ಕೇಳಿದಾಗ ಒಳಗೆ ಹೋಗ್ಬೇಕಿತ್ತು ನಮಗೆ. ಅಲ್ಲಿ ದೂರದಲ್ಲಿ ಮೀನು ಹಿಡಿತಿದ್ರು. ಕೇಳಿದ್ವಿ ಅವ್ರನ್ನ, ಅಣ್ಣ ನಾವು ಒಳಗೆ ಕರ್ಕೊಂಡು ಹೋಗ್ತೀಯ ಅಂತ. ಯಾಕೆ ಸ್ವಾಮಿ ಇಲ್ಲಿ ಬಂದು ನೀವೇನು ಮಾಡ್ತೀರಾ ಅಂತ ಕೇಳಿದ್ವಿ. ಇಲ್ಲ ನೀವು ಸ್ವಲ್ಪ ಒಳಗಡೆ ಕರ್ಕೊಂಡು ಹೋಗಪ್ಪ, ನಾವು ಏನೋ ನೋಡ್ತೀವಿ, ಹರಿಗೋಲ್ ಹತ್ತೀವಿ, ನಮಗೂ ನೋಡ್ತೀವಿ ಅಂತ.
ನೀವು ಹರಿಗೋಲ ಹೋದ್ರಿ. ಹಾಂ,
ಸರಿ ಅಂತ ಹೇಳಿ ಅವರು ನಮ್ಮನ್ನ ಒಳಗಡೆ ಕರ್ಕೊಂಡು ಹೋಗಿ ನೋಡ್ತಾ ಇದ್ವಿ ಸರ್. ಮೇಲ್ಗಡೆ ಎಲ್ಲ ಪೇಂಟೆಡ್ ಸ್ಟಾರ್ಸ್ ಇದೆ, ಆ ಕತ್ಲುಗುಬ್ಬಿ ನೈಟ್ ಹೆರಾನ್ ಇದೆ, ಕಿಜ್ಜಾರ್ಲೆ ಇದೆ, ಅವುಗಳು ಮರಿಗಳೆಲ್ಲ ಕೆಳಗಡೆ ಜಾರ್ ಜಾರ್ ಬೀಳ್ತಾ ಇದಾವೆ, ಮೊಟ್ಟೆಗಳೆಲ್ಲ ಬಿದ್ದು ಹೊಡೆದೋಗಿದೆ. ಈ ಕಡೆ ಮೀನಾರು ದಬ್ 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 ಸೌಂಡ್ ಮಾಡಿ ಮೀನ್ ಹಿಡಿತಾ ಇದ್ದಾರೆ. ಅವು ದುರಂತ ಕಥನ. ಅಶೋಕ ಹೆಂಗೆ ಕಳಿಂಗ ಯುದ್ಧದಲ್ಲಿ ರಕ್ತಪಾತ ಹೆಂಗ್ ನೋಡಿದ್ನೋ ನೋಡಿದ ತಕ್ಷಣ ನೆನಪು ಏನ್ ನಡೀತಾ ಇದೆ ಅಂತ ಕೇಳಿದ್ರೆ ಯಾರು ಸುಮ್ಮನೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ತಿರ್ಗಾ ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಏನೇನು ಮಾಡ್ಬೇಕಂತ ಒಂದು ನಿರ್ಧಾರಕ್ಕೆ ಬಂದ್ವಿ. ಇಲ್ಲಿ ಇರ್ತಕ್ಕಂಥ ಹಕ್ಕಿಗಳನ್ನ ಒಂದು ಲೀಸ್ಟ್ ಮಾಡಿದ್ವಿ. ಆನಂತರ ಆ ಹಕ್ಕಿಗಳ ಏನು ಮೀನುಗಳಿದಾವೆ, ಏನು ಪ್ಲಾಂಟ್ಸ್ ಇದೆ, ಒಂದು ವೈಜ್ಞಾನಿಕವಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಫೇಸ್ಬುಕ್ ಫಸ್ಟ್ ಟೈಮ್ ಸಾಮಾಜಿಕ ಮಾಧ್ಯಮನ ಒಳ್ಳೆಯ ರೀತಿಯಲ್ಲಿ ಹೆಂಗ್ ಬಳಸ್ಕೋಬೋದು ಅನ್ನೋದಕ್ಕೆ ಒಂದು ಉದಾಹರಣೆ. ಅದರಲ್ಲಿ ನಾನು ಒಂದು ಬರೆದೆ, ಪೋಸ್ಟ್ ಹಾಕಿದೆ, ಹಿಂಗಿಂಗ್ ಒಂದು ಕೆರೆ ಇದೆ ಉತ್ತರ ಕರ್ನಾಟಕ ಭಾಗದಲ್ಲಿ, ಅದರಲ್ಲೂ ಬರಡು ಸೀಮೆ ಅಂತ ನಮ್ಮ ಭಾಗದೆಲ್ಲ ಬರಡು ಸೀಮೆ ಅಲ್ಲ, ಅತ್ಯಂತ ಸಂಪದ್ಭರಿತ ನಾಡು ಅಂತ ಹೇಳೋಕ್ಕೆ ನಮ್ಮ ಕೆರೆ ಇದೆ, ದಯವಿಟ್ಟು ನೋಡಿ ಉಳಿಸಿ ಅಂತ.
ಈಗ ಬರ್ಡ್ಸ್
ಬರ್ಡ್ ಸೀಮೆ ಆಗಿದೆ, ಸುಂದರ ಪದ ಇದು ಸರ್, ಬರ್ಡ್ ಸೀಮೆ ಆಗಿದೆ. ಹೀಗೆ ಎಲ್ಲ ಬರೆದಾಗ ಸ್ಥಳೀಯ ಯುವಕರು ನನಗೆ ಒಂದು ಮೇಲ್ ಹಾಕ್ತಾರೆ, ನನಗೆ ಬರೀತಾರೆ ಅವರು, ಸರ್ ನೀವು ಯಾವ ಊರವರು ಏನು ಅಂತ. ಇಲ್ಲಪ್ಪ ನಾವು ಇದೇ ಊರವರು. ಹಾಗಾದ್ರೆ ನಿಮ್ಮನ್ನ ಮೀಟ್ ಮಾಡ್ಬೋದಲ್ಲ ಅಂತಂದು ನಮ್ಮ ಅಂಕಸಮುದ್ರ ಯುವ ಬ್ರಿಗೇಡ್ನ ಗುರು ಪ್ರಸಾದ್ ಮತ್ತು ಲಲಿತಾ ರೆಡ್ಡಿ ಅವರು ಬರೀತಾರೆ. ಆಗ ಆಯ್ತು ನಾವು ಕೆರೆ ಹತ್ರ ಮೀಟ್ ಮಾಡೋಣ ಅಂತಂದು ಹೇಳಿ ಎಲ್ಲ ಕೆರೆ ಹತ್ರ ಮೀಟ್ ಮಾಡ್ತೀವಿ. ಮಾಡಿದಾಗ ಇಲ್ಲ ಸರ್ ನೀವು ನಮ್ಮ ಊರನ್ನೆಲ್ಲ ಕರೆಸಿ ನಾವೊಂದು ಜಾಗೃತಿ ಆಗಿ ಮಾಡೋಣ ಅಂತ ನಾವು ಸರಿ ಸರ್ ಮಾಡೋಣ ಅಂತ. ಹಾಗಾದ್ರೆ ಲೇಟ್ ಯಾಕೆ, ಸಾಯಂಕಾಲ ವ್ಯವಸ್ಥೆ ಮಾಡ್ಬಿಡ್ರಿ ಅಂತ. ಸರಿ ಅಂತ ಊರಾಗ ಹೋಗಿ ಡಂಗೂರ್ ಹಾಕ್ಸ್ತಾರೆ. ಎಲ್ಲರೂ ಸಾಯಂಕಾಲ ಆಂಜನೇಯ ಗುಡಿ ಹತ್ರ ಬರ್ಬೇಕು ಅಂತಂದು ಆ ಸಾಯಂಕಾಲ ಗುಡಿ ಹತ್ರ ವಿಡಿಯೋ ತೋರಿಸ್ತೀವಿ, ಸಿನಿಮಾ ತೋರಿಸ್ತೀವಿ ಅಂತ ಊರಾಗೆಲ್ಲ ಹೇಳ್ತೀವಿ. ಹೇಳಿದ ತಕ್ಷಣ ಓ ಏನೋ ಹುಡ್ರು ಏನೋ ಸಿನಿಮಾ ತೋರಿಸ್ತಾರೆ ಅಂತ ಹೇಳಿ ಬರ್ತಾರೆ. ಊರಾಗ ರಾತ್ರಿ ಎಲ್ಲ ಸೇರ್ತಾರೆ, ಊರಿನ ಮುಖಂಡರು, ಅಜ್ಜ ಅಜ್ಜಿಗಳು, ಸಣ್ಣ ಹುಡುಗರು ಎಲ್ಲರೂ ಸೇರ್ತಾರೆ. ಸೇರಿ ಸರಿ ಸ್ಟಾರ್ಟ್ ಮಾಡಿ ಸಿನಿಮಾ ಅಂತ. ನಾವು ಯಾರೋ ಸಿನಿಮಾ ಹೀರೋಗಳದ್ದು ಸಿನಿಮಾ ಹಾಕ್ತಾರೆ ಅಂತಾರೆ, ಆದ್ರೆ ನಾವು ಪರಿಸರದ ಹೀರೋಗಳು, ನಾವು ಇಲ್ಲಿ ಇರ್ತಕ್ಕಂಥ ಪಕ್ಷಿಗಳನ್ನ ತೋರ್ಸಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸರ್.
ನೀವು ಇಲ್ಲಿದೆ ತೋರಿಸ್ತೀರಿ.
ಇಲ್ಲಿ ಪೆಂಡಲ್ ಶಾರ್ಕ್ ಇರ್ಬೋದು, ಅಥವಾ ಪಕ್ಷಿ ಲೋಕದ ದ್ರೌಪದಿ ಅಂತ ಕರೀತಾರೆ. ನಾ ಆ ಪದ ಬಳಸ್ಬೇಕು ಬಳಸ್ಬಾರ್ದು ಗೊತ್ತಿಲ್ಲ, ಅದು ಇಲ್ಲಿ ಕಂಡು ಬರ್ತಿತ್ತ. ಇನ್ನು ಅದರ ಕತೆಗಳನ್ನೆಲ್ಲ ಹೇಳಕ್ ಸ್ಟಾರ್ಟ್ ಮಾಡಿದ್ವಿ. ನೋಡು, ಈ ಅಕ್ಕಿ ಗಂಡು ಅಕ್ಕಿ ಇದೆಯಲ್ಲ, ಇದು ಹೆಣ್ಣಕ್ಕಿ ಈ ತರ ಗೂಡು ಮಾಡುತ್ತೆ, ಅದು ತನ್ನ ಪಾಲನೆ ಪೋಷಣೆ ಹಿಂಗ್ ಮಾಡುತ್ತೆ, ಎಲ್ಲ ಕತೆಗಳು ಹೇಳ್ತಾ ಇದ್ವಿ. ಈ ಕಿಂಗ್ ಫಿಶರ್ ನೋಡು, ಈ ಕಿಂಗ್ ಫಿಶರ್ನಿಂದ ಬುಲೆಟ್ ಟ್ರೈನ್ ಕಂಡಿಡಿದ್ರು, ಇದು ನೋಡು ಹೆಲಿಕಾಪ್ಟರ್ ಚಿಟ್ಟೆ ನೋಡಿ ಹೆಲಿಕಾಪ್ಟರ್ ಕಂಡಿಡಿದ್ರು. ಹೀಗೆ ಹೇಳ್ತಾ ಹೋದಾಗ ಇನ್ಸ್ಪೈರ್ ಆದ್ರು. ಸೊ ಇವೆಲ್ಲ ಎಲ್ಲಿ ತೆಗೆದ್ರಿ ಸಹ ಅಂತ ಕೇಳಿದ್ರು ಊರವರೆಲ್ಲ. ಇಲ್ಲ ಸಹ, ಇಲ್ಲ ರೀ, ಇದನ್ನೆಲ್ಲ ನಿಮ್ಮೂರ್ ಜಾಲಿ ಅಂತ ಹೇಳ್ತಿರಲ್ಲ, ಅಲ್ಲೇ ಫೋಟೋ ಗೀಟ ಎಲ್ಲ ತೆಗೆದಿದ್ದು ಅಂತ ಹೇಳಿದೆ. ಹೌದಾ, ಇವೆಲ್ಲ ನಮ್ಮೂರಿನ ಅಂತಂದು ಬಹಳ ಖುಷಿ ಆದ್ರು. ಹೆಮ್ಮೆಯಿಂದ ಸರ್ ನಮ್ ಕೆರೆ ಉಳಿಬೇಕು, ನಾವ್ ಏನ್ ಮಾಡ್ಬೇಕು ಹೇಳ್ರಿ ಅಂತ ಒಂದೇ ಮಾತು ಕೇಳಿದ್ರು. ಅದಕ್ಕೆ ಹೇಳೋದು ಸಾಮೂಹಿಕ ಸಹಭಾಗಿತ್ವ ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ನಮ್ಮ ಅಂಕಸಮುದ್ರ ಜನತೆನೇ ಕಾರಣ. ಅಂಕಸಮುದ್ರ ಜನತೆ ಇಲ್ಲದ್ರೆ ಈ ಕೆರೆ ಉಳಿತಿರ್ಲಿಲ್ಲ.
ಈಗ ಕರ್ನಾಟಕ ಅರಣ್ಯ ಇಲಾಖೆ, ಇಲ್ಲಿಯ ಜನ ಮತ್ತೆ ನಿಮ್ಮೆಲ್ಲ ಆಸಕ್ತಿಯಿಂದ
ಮತ್ತು ಸ್ಥಳೀಯ ಮನಸ್ಸುಗಳು ಕಾರಣ. ಸೊ ಈಗೆಲ್ಲ ಆಗಿ ಈಗ
ಈಗ ಯಾವ ಸ್ಟೇಟಸ್ ಇದೆ ಈಗ ನಿಮ್ಮ ಒಟ್ಟು ಎಷ್ಟು ಜಾತಿ ಪಕ್ಷಿಗಳಿದೆ
ಇಲ್ಲಿ ಒಳ್ಳೆ ಕ್ವಶನ್ ಸರ್. ಸುಮಾರು 244 ಜಾತಿ ಹಕ್ಕಿಗಳು ಕಂಡು ಬರ್ತವೆ. ನಮ್ಮ ಕರ್ನಾಟಕದಲ್ಲಿ 530ಕ್ಕೂ ಹೆಚ್ಚಿನ 530 ಜಾತಿ ಹಕ್ಕಿಗಳು ಕಂಡು ಬರ್ತವೆ. ಅದರಲ್ಲಿ ಅರ್ಧಕ್ಕರ್ಧ ಹಕ್ಕಿ ಜಾತಿ ಹಕ್ಕಿಗಳು ನಮ್ಮ ಅಂಕಸಮುದ್ರ ಕೆರೆಯಲ್ಲಿ ಕಂಡು ಬರ್ತಾವಂದ್ರೆ ಅದು ಕೇವಲ 244 ಎಕರೆ ಪ್ರದೇಶದಲ್ಲಿ ಸಣ್ಣ ಸೀಮಿತ ಜಾಗದಲ್ಲಿ ಕಂಡು ಬರ್ತಾವಂದ್ರೆ ಈ ಸ್ಥಳದ ಮಹಿಮೆ ಎಂಥ ಅದ್ಭುತ ಅಂತ ಹೇಳ್ಬೋದು.
ಪ್ರದೇಶದಲ್ಲಿ? ಹೌದು, ಸಣ್ಣ ಸೀಮಿತ ಇದೆ. ಹೌದು
ಇನ್ನೊಂದು ನಮ್ಮ ಅಂಕಸಮುದ್ರ ಕೆರೆಗೆ ಇನ್ನೊಂದು ಮುಕುಟಕ್ಕೆ ಗರಿ ಸಿಕ್ತು, ಏನಂದ್ರೆ ರಾಮ್ಸಾರ್ ಸೈಟ್ ಅಂತ ಡಿಕ್ಲೇರ್ ಆಯ್ತು.
ಹೌದು ಹೌದು ಹೌದು
ಕರ್ನಾಟಕದಲ್ಲಿ ರಾಮ್ಸಾರ್ ಸೈಟು ಕೇವಲ 4 ಅಂತ ಹೇಳ್ಬೋದು. ಅದರಲ್ಲಿ ಅಘನಾಶಿನಿ ಅಳಿವೆ ಇರ್ಬೋದು, ನಮ್ಮ ಮಾಗಡಿ ಕೆರೆ ಇರ್ಬೋದು, ನಮ್ಮ ಇನ್ನೊಂದು ರಂಗನತಿಟ್ಟು, ಅದರಲ್ಲಿ ನಮ್ಮ ಅಂಕಸಮುದ್ರ ಕೆರೆ ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ ಸರ್, ನಿಜವಾಗಿ ಸರ್.
ಹೌದು ಅಭಿನಂದನೆಗಳು ಸರ್, ಈ ಥರದ ಒಂದು ಪ್ರಯತ್ನ ಆಗಿ ಆ ಒಂದು ಖ್ಯಾತಿ ಸಿಕ್ಕಿರೋದು.
ಹ್ಞೂ ಸರ್. ಹಾಂ ಸರ್. ಅದ್ರ ಜೊತೆಗೆ ಇನ್ನೊಂದು ಹೇಳ್ಬೇಕು ಸರ್, ಸಂಘ ಸಂಸ್ಥೆಗಳು ಅಂತ ಹೇಳಿದ ಬಂದಾಗ ನಮ್ಮ ಗ್ರೀನ್ HPH ಬಗ್ಗೆ ನಿಜವಾಗಿ ಹೇಳಬೇಕು.
ಹೌದು ಹೌದು
ಯಾಕಂದರೆ ಈ ಕೆರೆ ನೋಡಿದ ತಕ್ಷಣ ಫಸ್ಟು ನಾವು ಹೇಳಿದ್ವಿ, ಈಗ ನೀರೆಲ್ಲ ನಿಲ್ಸಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಲಿಫ್ಟ್ ಇರಿಗೇಷನಿಂದ ಸ್ಥಳೀಯ ರಾಜಕಾರಣಿಗಳು, ನಮ್ಮ ಶಾಸಕರು ಅವರೆಲ್ಲ ತಮ್ಮ ನಿಧಿಯಿಂದ ಹಾಕಿಕೊಟ್ರು, ನೀರು ನಿಲ್ಲಿಸಿದ್ರು. ಆದರೆ ನೀರು ನಿಲ್ಸೋದ್ರಿಂದ ಈ ಮರಗಳೆಲ್ಲ ಒಣಗೋಗ್ತಾ ಇದ್ವು.
ಹೌದು,
ಆಗ ನಾವು ಹೇಳಿದ್ವಿ, ಸರ್ ಮರ ಒಣಗೋದ್ರಿಂದ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ, ಪಕ್ಷಿಗೆ ತೊಂದರೆ ಆಗುತ್ತೆ, ಮೇನ್ ಏನು ಮಾಡ್ಬೋದು ಅಂತ ಕೇಳಿದ್ರು ನಮಗೆ.
ಪಕ್ಷಿಗಳಿಗೆ.
ಆಗ ನಾವು ಹೇಳಿದ್ವಿ, ನಮ್ಮ ಗ್ರೀನ್ HPH ತಂಡದವರು ಏನು ಮಾಡಿದ್ವಿ, ನಾವು ಅಲ್ಲಲ್ಲಲ್ಲಿ ಒಂದು 10 ಐಲ್ಯಾಂಡ್ ಫಸ್ಟ್ ಮಾಡಿ ತೋರಿಸಿದ್ವಿ ಸರ್.
ಹಾಂ,
ಸ್ಥಳೀಯ ಈ ರೀತಿಯಾಗಿ ಮಾಡೋದ್ರಿಂದ ಐಲ್ಯಾಂಡ್ ಆದರೆ ಅಲ್ಲಿ ಗಿಡಗಳು ಬೆಳೆಸ್ಬೋದು, ಅಲ್ಲಿ ಹಸಿರು ಉಳಿಸ್ಬೋದು ಅಂತ ಹೇಳಿದ್ವಿ. ಆಗ ಅರಣ್ಯ ಇಲಾಖೆಯವರು ಹೌದಲ್ಲ ಮಾಡ್ಬೋದು ಅಂತ ಹೇಳಿ ಸುಮಾರು 40ಕ್ಕೂ ಹೆಚ್ಚಿನ ಐಲ್ಯಾಂಡ್ಗಳು ಮಾಡಿದರು. ಆಮೇಲೆ DFOಗಳು ಸಿದ್ದರಾಮಪ್ಪ ಸರ್ ಇರ್ಬೋದು, ಅಥವಾ ಅಕ್ಕಿ ಹಬ್ಬ ಮಾಡೋಕ್ಕೆ ಹಲವಾರು ಜನ ಕಾರಣಕರ್ತರಾದರು. ಇನ್ನು ಹಲವಾರು ಘಟನೆಗಳು ನಡೆದವು ಸರ್.
ಹಾಗಾದರೆ ಈಗ ಮಕ್ಕಳಿಗೆ ಇಲ್ಲಿಂದ ಶಿಕ್ಷಣ ಕೊಡ್ತೀರಿ, ಆಸಕ್ತರು ಬರ್ತಾರೆ, ಫೋಟೋಗ್ರಾಫರ್ಸ್ ಬರ್ತಾರೆ. ಈ ಒಂದು ಅಂಕ ಸಮುದ್ರ ಒಂದು ಕಾಲದಲ್ಲಿ ಕಟ್ಟಿಗೆ ಕಡ್ದು ಮೀನು ಹಿಡಿದು ಮಾರುವ ಜಾಗ ಆಗಿತ್ತು, ಈಗ ಒಂದು ಜಾಗೃತಿಯ ಜಾಗ ಆಗಿದೆ.
ನಿಜವಾಗಿ ಸರ್.
ಹಾಗಾಗಿ ಒಂದು ಉತ್ತರ ಕರ್ನಾಟಕದ ಒಂದು ಒಂದು 240 ಎಕರೆ ಒಂದು ಒಂದು ಕೆರೆ ಇವತ್ತು ಪಕ್ಷಿಗಳ ಸಮುದ್ರ ಆಗಿ ಇದಾಗಿದೆ.
ಹಾಂ, ಹೆಮ್ಮೆ. ಆ ಪಕ್ಷಿ ಸಮುದ್ರ ಅಂತಲೇ ಹೇಳ್ಬೋದು.
ಬಹುಶಃ ನಾನು ಹೇಳೋದಿದ್ದೆ, ಒಂದು ಪ್ರಯತ್ನ, 15 ವರ್ಷಗಳ ಒಂದು ಪ್ರಯತ್ನದಲ್ಲಿ ಏನು ಮಾಡ್ಬೋದು ಅನ್ನೋದಕ್ಕೆ ಬಹುಶಃ ಕರ್ನಾಟಕದ ಒಂದು ವಿರಳ ಉದಾಹರಣೆ ಇದು.
ವಿರಳ ಉದಾಹರಣೆ.
ಈ ಕೆಲಸ ತಾವೆಲ್ಲ ಮಾಡಿದ್ರಿ.
ಹಾಂ, ನಮಸ್ಕಾರ, ಧನ್ಯವಾದ.
ನಮಸ್ತೆ ಸರ್. ಒಂದು.